ಅಲ್ಲಿ ಯಾರೋ ಕಳ್ಳೂರ್ ಬಂದಾರಂತ ಹಿಡ್ಕೊಲ್ ಕೈಯಪ್ಪ, ಕಳ್ಳೂರ್ ಬಂದಾರಂತ.
ಐರ್ಯ ಮಗನ, ಇವ್ ನಾವು ಇಲ್ಲ ಬಾಜಕ್ ನಿಂತಿದೆ ನೀನು ನಾವು ನಂದದ ಮಾಲ.
ಏ ನಿನ್ನ ಅವ್ನ್ ದಮ್ಮರೇ ಒಂದರ ಕೆಲಸರ ಅಲ್ಲಿ.
ಅಲ್ರಿ
ಏ ಕಳ್ಳ ಸುಳಿ ಮಕ್ಕಳ್ಯಾ,
ಹೇಳಪ್ಪ ಮಾಡ, ನೀ ಹೇಳ, ನೀ ಏನ್ ಹೇಳ.
ಹಗಲು ಹೊತ್ತನಾಗ ಹುಡುಗಿ ರೇಪ್ ಮಾಡ್ತಾರ ಹಾದಿ ಮ್ಯಾಗ. ಕುಡ್ಯಾ ನೀರಾಗ ಹುಚ್ಚಿ ಹೊಯ್ಯ ಸುಳಿ ಮಕ್ಕಳು ನೋಡ್ರಿ ಇವ್ರು. ನಿಮ್ಮ ಅವ್ನ ಇಟ್ಟು ಮಂದಿ ಮುಂದ ಎಲ್ಲರಿ ಒಯ್ಯೋದು ಕಂಟ್ಯಾ ಕಾಬಲಾಗ. ಏ ಹುಡುಗಿ, ನಿನಗೆ ಹೆಂಗ ಮಾಡಿದ್ರು, ಎಲ್ಲಿ ಮಾಡಿದ್ರು, ಎಲ್ಲಿ ತೋರಿಸ್ ನೋಡ.
ಅಲ್ರಿ ನನಗಿನ್ನೂ ಮಾಡಿಲ್ರಿ, ಮಾಡಿದ್ರೊಳಗ ನೀವ ಬಂದ್ರಿ, ನಮಗೇನು ಮಾಡಿಲ್ರಿ.
ನಾ ಏನ್ ಮಾಡ್ಬಿಡ್ತ ಅವ್ರಿಗೆ ಬೆಳ್ತಾನ.
ಹೌದಾ, ನೀ ಮಾಡಂಗ ಬಿಡ, ನನಗೆ ಗೊತ್ತೈತಿ ಬಿಡ.
ಬ
ಮಾಡ್ಯಾನ್ ಮಾಡ್ಯಾನ್ ಮಾಡ್ಯಾನ್.
ಬಂದ ನೋಡ್ರಿ ಜಾಲಿ ಕಂಟೆ ಹುಟ್ಟು ಸುಳಿ ಮಗ.
ಏನು ಮಾಡ್ಯಾರ ಮಾಡ್ಯಾರ.
ಹಿಂದಕ್ಕೇನು ಸತ್ ಹರಿಚಂದ್ರ ಮಮ್ಮ ಗಿಮ್ಮಗ ಆಗಿಕ್ಕೆ ಯಾರಿಕುನ್ರಿ ಮಗ ಬೆಕ್ಕ ಅಡ್ಡ ಬಂದಂಗ ಬಂದ್ರಿ. ಎಷ್ಟು ಚಂದ ನಡ್ದಿತ್ತು ನಮ್ಮದು ಅಲ್ರಿ. ನಮಸ್ಕಾರ ರೀ ಮಾಸ್ತರ.
ಆ ಮಾಡೋದ್ ಮಾಡಿ ನೀನು ಅವನು ಮಾಸ್ತರ್ ಐತಿ. ಮಾಸ್ತರ್ ಅನ್ಬೇಡ ಓ ದೋಸ್ತ. ಮಾಸ್ತರ್ ಅಂದ್ರ ಅವನ ಆ ಮಾಸ್ತರ್ ಪದವಿಗನಂತ ಇಜ್ಜತ್ ಬಿಡ್ತ. ಅಟ್ ನನ್ನ ಮ್ಯಾಗ ನಿನಗೆ ಪ್ರೇಮ ಹೆಚ್ಚಾಯ್ತಪ್ಪ ಅಂದ್ರ ಬಂದು ಒಂದು ಪಾರ್ಯ ಕೊಡು, ಸತ್ಯ ಅಂತ ಹೇಳಿ ಕರಿ, ಓ ಇಲ್ಲ ಲಾಸ್ಟಿಗೆ ನೈದ್ರ ಜಟ್ಟೆ ಅಂತ ಹೇಳಿ ಕರಿ.
ಯಾಕೋ ಮಗನ ಮಾಸ್ತರ ನಮಸ್ಕಾರ ಅಂದ್ರೆ ನಿಂದೇನು ಇಜ್ಜತ್ ಇಜ್ಜತ್ ಕಮ್ಮತ್ತ ಏನು ಎಲ್ಲಿ ದಂಡ ಗಿಂಡ್ ಕೊಟ್ಟಿದಿ?
ನೋಡು ದೋಸ್ತ, ಇಜ್ಜತ ನಂದ್ ಕಮ್ಮಾಗಲ್ಲ ಓ ದೋಸ್ತ. ಆ ಮಾಸ್ತರನ್ನ ಹೆಸರಿಗೆ ನಾವು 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 ಒಪ್ಪಲ್ಲ ಓ ದೋಸ್ತ.
ಅಂದ್ರ ಮಗ ಎಲ್ಲಾರ ಲಬಡ ಮಾಡ್ಯಾನ್ರಿ.
ಅದಕ್ಕೆ ಮಾಸ್ತರ್ ಅನ್ಬೇಡ ಅಂತ ಹೇಳಿ ನಾ ಹೇಳಗೈತ. ಏ ಹುಡುಗಿ, ಇಲ್ಲಿ ಯಾಕೆ ಬಂದಿ, ಎದಕ್ಕೆ ಬಂದಿ, ನನಗೆ ಕೇಳಲಾರಿ ಇವ್ರ ಸಂಗಟ ಯಾಕೆ ಬಂದಿ? ನೀನ್ ನಾವು ಪಟ ಪಟ ಹೇಳೋಣ, ನೀರ್ ಕಸ ಒಲಿ ಮರಿದ.
ಏ ಮಾಸ್ತರ, ಮೊದಲ ಮಾಸ್ತರ ಅನ್ಸ್ಕೊಂಡಿ ಬ ನೆಟ್ಟಗ್ ಮಾತಾಡ್ಕಲಿಯ ನಿಮ್ಮ ಅವನ ನೆಟ್ಟಗ್ ಮಾತಾಡ್ಬೇಕಲ್ಲಿ.
ಯಾಕೆ ಬೇಕಾಗಿತ್ತು ಜಾಲಿ ಕಂಟೆ ಹುಟ್ಟು ಮಾಸ್ತರ ನಿನ್ನ ಮುಖಕ್ಕೆ ಮಂಗಳಾರತಿ.
ನೋಡು ದೋಸ್ತ, ನಮ್ಮಂತ ಹೆಂಗ್ ಹುಡುಗರು ವಯಸ್ಸಿನಾಗ ಉಪ್ಪ ಹುಳಿ ತಿಂದು ಶರೀರದ ಮಗನ ಇದು. ಇದು ಹೆಂಗ್ ಸುಮ್ಮ ಹೋಗತ್ತದ ಓ ಮಗನ. ಅಲ್ರಿ ಮೇಡಮ್, ನೀವ್ ಏನಾರ ಈ ನಾಲ್ಕು ಮಂದಿ ಕೈಲಿ ಒಂದು ಮೂಲ್ಯಾಗ ನಿಂದ್ರಿಸಿ ಹಾಕೊಂಡ್ರೇನು?
ವಾ ಏನ್ರಿ ಹಾಕೋದು?
ನೀನ್ ನಾವು ನೀ ಅಲ್ಲೇ ಹೋತ ಬಾ, ನಾವು ಬಿಟ್ಟು ಈ ಕಡೆ ಬರ್ಬೇಕತ್ತೀವಿ, ನೀ ಅಲ್ಲೇ ಅಕ್ಕಿ ಕಾಳ್ರಿ, ಅಕ್ಕಿ ಕಾಳ. ಮತ್ತೇನು ಹಾಕೊಂಡಿದ್ದ ಕೇಳಿದನ, ಅಕ್ಕಿ ಕಾಳು ಕೇಳಿದ ನಿನಗೆ.
ಅಯ್ಯ ಅಲ್ರಿ, ನಂದಿನ್ನೂ ಮದ್ವೆ ಆಗಿಲ್ರಿ, ಆದ್ರ ಎರಡು ಮಕ್ಳು ಹುಟ್ಟಾವ ನೋಡ್ರಿ.
ಆ ಬರೋಬರಿ ಅದ್ರಿ. ಈ ಪಾರ್ಗಳಿಗೆ ಹೆಣ್ಣು ಮಾತ್ರ ಸಿಗಲಾಗ್ಯಾವ, ಪೋರ್ಗಳಿಗೆ ಮಾತ್ರ ಹುಟ್ಟಲು ಕೂಸುಗಳು ಹುಟ್ಲುಗತ್ತವ್ರಿ ದೌಡ.
ಅದ ಹೇಳಿಲ್ರಿ, ಮದ್ವೆ ಆಗಿಲ್ರಿ, ಮಕ್ಳಾಗ್ಯಾವ್ರಿ ನಮಗ.
ಮತ್ತೇನು ಯೂಟ್ಯೂಬ್ ಮ್ಯಾಗ ಡೌನ್ಲೋಡ್ ಗಿನ್ಲೋಡ್ ಮಾಡಿ ಹಿಡಿದ್ವಿ ಏನು?
ಅವ್ವಾ
ಏ ದೋಸ್ತ, ಸುಂದ್ರ, ಇದು ನಾವು ತಿಳ್ಕೊಂಡಂಗ ಪ್ಯೂವರ್ ಇಲ್ಲಪ್ಪ ಇದು.
ಹೇಳು ದೋಸ್ತ.
ನಾವು ಟ್ಯಾಪಿ ಬಡ್ದ ಎಲ್ಲ.
ಮತ್ತೆ
ಎಲ್ಲಿ ನಾವು ಏನಾರ ಜರ್ಕರ್ ನಿಂತೀವಿ ನಮ್ ಕೊಳ್ಳಿ ಬೀಳಂಗದ. ನಡಿ, ಇಲ್ಲಿ ಹೋಗಂಪ ಎಲ್ಲ.
ನೀ ಅನ್ನೋದು ಖರೆ ಐತಿ ದೋಸ್ತ, ಯಾಕಂದ್ರ ನನಗೆ ಕಣ್ಣಿಗೆ ಹಂಗೆ ಕಾಣಿಸ್ಲಾಗತ್ತದ. ದೂರ್ ಸೆ ದೇಖಾ ತೋ ಕಿತ್ನಿ ಹಸೀನ್ ತಿ ಕಿತ್ನಿ ಹಸ್ನಿ ತಿ, ದೂರ್ ಸೆ ದೇಖಾ ತೋ ಕಿತ್ನಿ ಹಸೀನ್ ತಿ ಕಿತ್ನಿ ಹಸ್ನಿ ತಿ, ಬುರ್ಕಾ ಖೋಲ್ ಕೆ ದೇಖಾ ತೋ ಬಿಗಡಿ ಹುಯಿ ಮಷೀನ್ ತಿ.
ಹೌದಾ? ಹೌದಾ?
ದೋಸ್ತ ನಡಿ, ಏನ್ ಜಾಗ ಖಾಲಿ ಮಾಡಿ ನಾವ್ ಇಲ್ಲಿದು.
ಹೋಗ ನಿಮ್ಮ ಅವನ, ಹೋಗ ಹೋಗ.
ಬೇಕಾಗಿತ್ತು ನಿನಗಿದು, ಇದು ಬೇಕಾಗಿತ್ತು. ಏನದ ತಲ್ಯಾಗ ಕೋಳಿ ಪುಚ್ಚ ಪಿಚ್ಚ ಅಲ್ಲ, ನೀನ ತತ್ತಿಗಿತ್ತಿ ಇಟ್ಟಾಗ ನೋಡಿ ತಲ್ಯಾಗ. ಅಲ್ರಿ ಮೇಡಮ್, ಈಗೇನು ಈ ಸುಳಿ ಮಕ್ಕಳು ಇಬ್ಬರು ಹೋದ್ರ ನೋಡ್ರಿ, ಈ ಮಕ್ಕಳು ಹೆಣ್ಣು ನಾಯಿಗೆ ಹೆಂಗೆ ಬೆನ್ನಿರ್ತಾವ ಗಂಡ ನಾಯಿ. ನಮ್ಮ ಊರಾಗ ಯಾರೇ ಹೊಸ್ದಾಗ ಬಂದ್ರು ನಾಯಿ ಬೆನ್ನ ಹತ್ತಂಗೆ ಬೆನ್ನ ಹತ್ತ ನೋಡಿ. ನೀ ಏನು ಅಂದಿಲ್ಲ ನನಗೆ ಎರಡು ಇದಿದೆ ತಿಳಿ, ಆ ಇದಿದ ಸುದ್ದಿ ಕೇಳಿ ಮಕ್ಕಳು ಜಾಗನೇ ಖಾಲಿ ಮಾಡಿಬಿಟ್ರು ನೋಡು.
ಅಯ್ಯ ಅಲ್ರಿ, ನಾನು ಇದಿಲ್ರಿ, ಹಡ್ದಿಲ್ ನೋಡ್ರಿ, ನಂದು ಇನ್ನೂ ಮದ್ವಿನೂ ಆಗಿಲ್ರಿ. ಅವ್ರಿಗೆ ಸುಳ್ಳು ಹೇಳಾಕ, ಅವ್ರಿಗೆ ಓಡ್ಸಾಕ ಇದು ಪ್ಲ್ಯಾನ್ ಮಾಡೀನ್ರಿ ನಾನು. ಅಲ್ರಿ, ಈ ಊರಾಗ ಬಂದಾಗ ತಿಳ್ಕೊಂಡ ಈ ಊರಾನ ಮಂದಿ ಎಟ್ ಉಡಾಳದಾರ ತಂದಕ್ಕೆ. ಅವಾಗ ನಾನು ಹೇಳಿ ತಿಳ್ಕೊಂಡ ಅಮ್ಮಮ್ಮ, ಅದ ಅವಶ್ಯಕತೆನಿಲ್ಲ ನೀ ಹೇಳುದ.
ಇಲ್ಲವ, ನಮ್ಮ ಊರನ್ ಪರ್ಗೊಳ್ದ ನೀ ಇನ್ನ ಪಕ್ಕ ತಿಳ್ಕೊಂಡಿಲ್ಲ.
ಏನು ಪಕ್ಕ ತಿಳ್ಕೊಂಡಿಲ್ಲ?
ಪಕ್ಕ ತಿಳ್ಕೊಬೇಕಂತೇಳಿ ನಿನಗೆ ಸಾಡೆ ಆಕರಕ್ಕೆ ಬಂದಿದ್ದೀನಿ, ಸಾಡೆ ಚಾರಕ್ಕೆ ಬಂದಿದಿ.
ಅವ್ವ
ಪಾರಗಳು ಬಿಸಿಲ ಕೂತು ಕೂತು ಗ್ರೌಂಡ್ ಕೂತು ಮನಿಗೆ ಹೋಗ್ಯಾವ. ಕುಸ್ತಿ ನೀ ಬಂದಾಕರ ಕುಸ್ತಿ ಇಡ್ಲಿಕ್ಕೆ ಹೋಗಿರೋರು.
ಹೌದೇನಾ?
ನೀ ಮಧ್ಯಾಹ್ನದಾಗ ಏನಾರ ಬಂದಿದಿ ಶಂಬರ್ ಟಕ್ಕಿ. ಇವತ್ತು ನಿಂದು ಗಿಚ್ಚ ಗಿಲಿಗಿಲಿ ಆತಿದ್ ನನಗೆ ಸರಿಸ್ತಿರು, ಅವರು ಬರ್ತಿರು.
ಅದು ಹೋಗ್ಲಿ ಬಿಡ್ರಿ. ಹಂಗಾರ ನಿಮ್ದು ಏನ್ರಿ ಆಗೈತೇನ್ರಿ? ಏನಾರ ಆಗೈತೇನ್ರಿ?
ನಂದು ಏನಾಗಿಲ್ಲ ನೋಡು, ಇನ್ನ ಆಗದ
ಏನಾಗದ ಅದ?
ಅದು ಎಲ್ಲ ಹೋಗಲಿಕ್ಕ ಪಾರಗಳು ಮಾರಿ ಸಣ್ಣ ಮಾಡ್ಯಾವ. ಪೈಲ ಒಂದ್ ಜಾಡ್ಸನಿ
ಇಲ್ಲಿ ಕೇಳ, ಜಾಡ್ಸ ಜಾಡ್ಸಕ ಮುಂದೆ ಒಂದು ಡೈಲಾಗ್ ಹೊಡಿತೀನಿ, ಹೋಗಿಲ್ಲೇನಾ?
ಹೊಡಿ ಹೊಡಿ ನಿಂದರಿ ಅಲ್ಲಿ ಹೊಡಿ.
ಹೋಗೇನ? ಹೋಗಿಲ್ಲೇನಾ? ಹೋಗಿಲಿ. ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಬಾರ್ದ, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಬಾರ್ದ, ಲವ್ ಮಾಡಿದ್ರ ಮಕ್ಕಳಾಗಬಾರ್ದ, ಹಂಗ ಲವ್ ಮಾಡ್ಬೇಕು. ಇನ್ನೊಂದು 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 Ambika Dudhani ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ರಿ. Ambika Dudhani, Ambika Dudhani.
ಜೈ ಆರ್ ಸಿ ಬಿ.
ಜೈ ಸಿ ಎಸ್ ಕೆ. ಈ ಸಲ ಕಪ್ ನಮ್ದ.
ಆ ಕಪ್ಪ ಆ ಕಪ್ ಮಾಡೋವನ ಅಪ್ಪ. ಈ ಸಲ ನಮ್ಮದ ಜೈ ಆರ್ ಸಿ ಬಿ. ಬಾಸ್ತರ ಚಾರ್ಜ್ ಬಿಡೋ ಒಂದು ಹೋಗಲಕ್ಕ. ಜೈ ಆರ್ ಸಿ ಬಿ ಹೊಡಿ ಜಾಡ್ಸ.
ಹದಿನಾರರ ಹುಡುಗಿ ಬಂದಾಳ ಹದಕ.